Hi hello, welcome to my YouTube channel. ನಾನು ನಿಮ್ಮ Pallavi Prakash. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಮೊದಲೇ ಬರುತ್ತೆ. ಸೊ ನೀವು ಹಾಗಾಗಿ ಮೊದಲೇ ನಮ್ಮ ವೀಡಿಯೋಗಳನ್ನ ನೋಡ್ಬೋದು. ಇವತ್ತಿನ ವ್ಲಾಗ್ ಏನಂತ ಅಂದರೆ ಬಸಳೆ ಸೊಪ್ಪು. ಈ ಬಸಳೆ ಸೊಪ್ಪಿಂದ ಆಗ್ತಕ್ಕಂಥ ಪ್ರಯೋಜನಗಳು ಮತ್ತು ಇದರಿಂದ ನಾಲಿಗೆಯಲ್ಲಿ ಹುಣ್ಣೇನಾರು ಇದ್ದರೆ ಯಾವ ರೀತಿ ಇದನ್ನು ತಿನ್ನಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೊಪ್ಪನ್ನ ಬೇರೆ ಕಡೆ ಎಲ್ಲ ಸಾಂಬಾರಿಗೆ ಮತ್ತು ಪಲ್ಯಗಳಿಗೆಲ್ಲ ಉಪಯೋಗಿಸ್ತಾರೆ. ತುಂಬಾ ತಂಪು, ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಕಡೆ ಏನು ಸಾಂಬಾರೇನು ಪಲ್ಯ ಏನು ಮಾಡೋದಿಲ್ಲ. ಆದರೆ ಈ ನಾಲ್ಗೆಯಲ್ಲಿ ಹುಣ್ಣುಗಳಾಗುತ್ತೆ, ಹೀಟ್ಗೆ ಗುಳ್ಳೆಗಳಾಗುತ್ತಲ್ಲ, ಅದಕ್ಕೆ ನಾವು ಈ ಸೊಪ್ಪನ್ನ ತಿಂತೀವಿ. ಹೇಗೆ ಅಂತಂದರೆ ಅದು ಹಂಬು ಬರುತ್ತಲ್ಲ, ಹಂಬನ್ನ ನಾವು ಕತ್ತಿಗೆ ಕಟ್ಕೊತೀವಿ. ಆಮೇಲೆ ಎರಡೆರಡು ಎಲೆ, ಎರಡೋ ಮೂರೋ ಅಥವಾ ಎಲೆನ ತಗೊಂಡು ಬೆಳಗ್ಗೆ ಮತ್ತು ಸಾಯಂಕಾಲ ತಿಂತಾ ಬಂದರೆ ಒಂದು 3 ದಿನ ಕಂಪ್ಲೀಟ್ ಆಟೋಮೆಟಿಕ್ ಆ ಗುಳ್ಳೆ ಎಲ್ಲ ಕಡಿಮೆ ಆಗಿ ಮತ್ತು ನೋವು ಕೂಡ ಕಡಿಮೆ ಆಗುತ್ತೆ. ಸೊ ಈ ಸೊಪ್ಪನ್ನ ತಿನ್ನಬೇಕಾದ್ರೆ ಸ್ವಲ್ಪ ಲೊಪ್ಲೆ ಲೊಪ್ಲೆ ಥರ ಬರುತ್ತೆ. ಆದರೆ ಈ ಸೊಪ್ಪಿಂದ ತುಂಬಾ ಒಳ್ಳೆಯ ಉಪಯೋಗನೇ ಇದೆ ಅಂತಲೇ ಹೇಳ್ಬೋದು. ಈ ಸೊಪ್ಪೇನಾದ್ರು ಸಿಕ್ಕರೆ ನಿಮ್ಮ ಮನೆ ಹತ್ರ ಹಾಕೊಳ್ಳಿ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಸೊಪ್ಪು ತುಂಬಾ ಜಾಸ್ತಿ ಬೆಳ್ಕೊತಾ ಇತ್ತು. ಅಕ್ಕಪಕ್ಕ ಬೇಲಿ ಹಾಕೊಳ್ಳೋರು ಅವಾಗ ಹಳ್ಳಿಯವರು ಗೊತ್ತಾಗುತ್ತೆ, ಬೇಲಿ ಹಾಕುವಾಗ ಅಲ್ಲಿ ತುಂಬಾ ಸೊಪ್ಪು ಇದು ಬೆಳ್ಕೊತಾ ಇತ್ತು. ನಾವು ಜಾಸ್ತಿ ಈ ಸೀಡ್ಸ್ ಏನಾದ್ರು ಉದ್ರಿ ಗಿಡಗಳೆಲ್ಲ ಹುಟ್ಟಿದ್ರೆ ತುಂಬ ಕಿತ್ತು ಕಿತ್ತು ಬಿಸಾಕ್ತಾಯಿದ್ವಿ, ಏನಕ್ಕಪ್ಪ ಇಷ್ಟೊಂದು ಸೊಪ್ಪು ಅಂತ. ಆದರೆ ಬಟ್ ಸಿಟಿ ಕಡೆ ಇದನ್ನು ಮಾಡೋರು, ಸಾಂಬಾರು ಪಲ್ಯ ಎಲ್ಲ ಮಾಡೋರು, ಮಾಡಿ ತಿನ್ನೋರು ಕೂಡ. ಆದರೆ ನಾವು ಇದನ್ನು ಬಳಸ್ತಾ ಇರಲಿಲ್ಲ. ಈ ಥರ ನಾಲ್ಗೆಲ್ಲಿ ಏನಾದ್ರು ಗುಳ್ಳೆಗಳಿದ್ದಾಗ, ರ್ಯಾಷಸ್ ಥರ ಆದಾಗ ನಾವು ಇದನ್ನು ತಿಂತಾಯಿದ್ವಿ. ಮತ್ತು ಆ ಹಂಬನ್ನ ಕತ್ತು ಕಟ್ಕೊಂಡು ಒಂದು 3 ದಿವಸ ಇರ್ತಾಯಿದ್ವಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಬೆಂಗಳೂರು ಸೈಡ್ ಅಂತೂ ಎಲ್ಲೂ ಸಿಗೋದೇ ಇಲ್ಲ ಈ ಸೊಪ್ಪು, ನಾವಿರೋ ಏರಿಯಾ ಕಡೆ ಅಂತೂ. ಸೊ ಹಂಗಾಗಿ ನೀವೇನಾದ್ರು ಈ ಗಿಡ ಸಿಕ್ತು ಅಂದರೆ ಒಂದು ಪಾಟಲ್ಲಿ ಹಾಕಿ ಇಟ್ಕೊಳ್ಳಿ. ತುಂಬಾ ಒಂದು ಆಯುರ್ವೇದಿಕ್ ಗಿಡ ಅಂತಲೂ ಕೂಡ ಹೇಳ್ಬೋದು, ಒಂದು ಔಷಧಿ ಗಿಡ ಅಂತಲೂ ಕೂಡ ಹೇಳ್ಬೋದು. ತುಂಬಾ ಒಳ್ಳೆ ಬೆನಿಫಿಟ್ ಇದೆ ಈ ಸೊಪ್ಪಿಂದ. ನೀವು ಏನಾದರೂ ಇದೊಂದೇ ಸೊಪ್ಪಿಂದ ಸಾಂಬಾರು ಮಾಡಿ ತಿನ್ನೋಕ್ಕಾಗಿಲ್ಲ ಅಂದರೆ ಇದ್ರ ಜೊತೆ ಮಿಕ್ಸ್ ಸೊಪ್ಪು ಕೂಡ ಹಾಕೋಬೋದು. ಆ ಸೊಪ್ಪನ್ನ ಹಾಕಿ ಮಸೊಪ್ಪು ಥರ ಮಾಡಿ ತಿನ್ನೋದ್ರಿಂದ ಬಾಡಿ ಕೂಲಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನಮ್ಮ ಮೈಸೂರು ಕಡೆ ಎಲ್ಲ ಈ ಸೊಪ್ಪನ್ನ ಬಾಯಿ ಬಸಳೆ ಸೊಪ್ಪು ಅಂತ ಕರೀತಾರೆ, ಕೆಲವು ಕಡೆ ಬಸಳೆ ಸೊಪ್ಪು ಅಂತ ಕೂಡ ಕರೀತಾರೆ. ಇದರಲ್ಲಿ ಒಂದು ಪಿಂಕ್ ಕಲರ್ ಸೊಪ್ಪು ಇರುತ್ತೆ, ಇನ್ನೊಂದು ಗ್ರೀನ್ ಕಲರ್ ಅಂದರೆ ವೈಟ್ ಕಲರ್ ಸೊಪ್ಪು ಕೂಡ ಇರುತ್ತೆ. ಸೊ ನೀವು ಯಾವುದು ಬೇಕಾದ್ರೂ ತಗೋಬೋದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಸೊಪ್ಪನ್ನ ಜಾಸ್ತಿ ತಿನ್ನೋದು ಅಂತಲೇ ಈ ಮಲೆನಾಡು ಸೈಡವರು ಮತ್ತು ಈ ಕೊಡಗಿನ ಸೈಡವರು ಕೂಡ ತುಂಬ ತಿಂತಾರೆ. ಅಂದರೆ ತಿನ್ನೋದ್ರಿಂದ ತುಂಬ ದೇಹ ತಂಪಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿಂತಾರೆ. ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದ್ರೂ ಕೂಡ ಈ ನಮ್ಮ ಹಳೆ ಕಾಲದ ಔಷಧಿಗಳು ಕೂಡ ಇವತ್ತಿಗೂ ಕೂಡ ಕೆಲಸ ಮಾಡುತ್ತೆ. ಅಷ್ಟು ಒಳ್ಳೆ ಒಂದು ಮೆಡಿಷನ್ ಅಂತಲೂ ಕೂಡ ಹೇಳ್ಬೋದು. ನನಗೂ ಕೂಡ ಮೊದಲೊಂದು ಸಲ ಆಗಿತ್ತು, ಬಟ್ ಇವಾಗಲೂ ಕೂಡ ಆಗಿಬಿಟ್ಟಿದೆ ಅದೇ ಥರ. ನಾನು ಈ ಸೊಪ್ಪನ್ನ ತಿಂತಾಯಿದ್ದೀನಿ. ನಾನು ಹೇಳಿದ ರೀತಿಯೇ ನಾನು ತಿನ್ನೋದು. ನಾನು ಯಾವುದೇ ಥರ ಸಾಂಬಾರಿಗೆ ಉಪಯೋಗಿಸೋದಿಲ್ಲ.
ಸೊ ನಿಮ್ಮ ಸಂಬಂಧಿಕರಲ್ಲಿ ಇಲ್ವಾ ನಿಮಗೆ ಫ್ರೆಂಡ್ಸ್ಗೆ ಯಾರಿಗಾದ್ರು ಈ ಥರ ನಾಲ್ಗೆನೇನಾದ್ರು ಹುಣ್ಣಾಗಿತ್ತು ಅಂತ ಹೇಳಿದ್ರೆ, ಸೊ ಈ ವಿಡಿಯೋನ ಶೇರ್ ಮಾಡಿ ಅವರಿಗೆ ಆದಷ್ಟು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಹಾಗೆ ಇದೇ ಥರ ವೀಡಿಯೋಸ್ಗಳಿಗಾಗಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you friends.